ಆತ್ಮೀಯ ಪಾಲಕರೇ ಮತ್ತು ಪೋಷಕರೇ ಮತ್ತು ಮುದ್ದು ವಿದ್ಯಾರ್ಥಿಗಳಿಗೆ ಸ್ವಾಗತ. ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ S S L C ಪರೀಕ್ಷೆ ನಡೆದಿರುತ್ತೆ. ಅದರದ ಮಾರ್ಕ್ಸ್ ಅಪ್ಡೇಟ್ ಈಗ ನಿಮ್ಮ ಮುಂದೆ ಇಳ್ದ. ಅದು ಗ್ರೇಸ್ ಮಾರ್ಕ್ಸ್ ಬಗ್ಗೆ ಕೆಲವೊಂದು ಅಪ್ಡೇಟ್ಸ್ ಕೊಟ್ಟಿದ್ದಾರೆ ನೋಡಿರಿ. S S L C result ಎರಡು ಸಾವಿರದ ಇಪ್ಪತ್ತೈದು ಗ್ರೇಸ್ ಮಾರ್ಕ್ಸ್ ಗುಡ್ ನ್ಯೂಸ್ ಇಲ್ಲಿದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅದ ನೋಡಿರಿ. S S L C ಪರೀಕ್ಷೆ ಫಲಿತಾಂಶ ಬರುವುದಕ್ಕೆ ಇನ್ನೂ ಕೆಲವೇ ದಿನಗಳು ಬಾಕಿ ಉಳಿದಿವೆ. ಈ ಬಾರಿ S S L C ಪರೀಕ್ಷೆ ವಿದ್ಯಾರ್ಥಿಗಳಿಗೆ ತುಸು ಕಠಿಣ ಅದರಂತೆ ಹೇಳಬಹುದು. ಕಳೆದ ಬಾರಿ ಶಿಕ್ಷಣ ಇಲಾಖೆಯು ಹೆಚ್ಚು ವಿದ್ಯಾರ್ಥಿಗಳು ಪಾಸ್ ಆಗಬೇಕು, ಇಲ್ಲವೇ ಉತ್ತಮ ಫಲಿತಾಂಶ ಮತ್ತು ಸುಧಾರಣೆ ತರಬೇಕು ಎನ್ನುವ ಉದ್ದೇಶದಿಂದ ಕೆಲವೊಂದು ಸರಳ ಕ್ರಮವನ್ನು ಅನುಸರಿಸಿತ್ತು. ಹೌದಾ? ಹಾಗಾದ್ರೆ ಹಳೇದು ಹೋದ ವರ್ಷ ಕೆಲವು ಸರಳ ಕ್ರಮ ಅನುಸರಿಸಿತ್ತು, ಈ ಬಾರಿ ಹಾಗಿಲ್ಲ. ಅಲ್ಲದೆ ಕಳೆದ ಬಾರಿ ಶಿಕ್ಷಣ ಇಲಾಖೆ ತೆಗೆದುಕೊಂಡಿದ್ದ ಕೆಲವೊಂದು ಕ್ರಮಗಳು ಹೆಚ್ಚಿನ ಸಂಖ್ಯೆಯಲ್ಲಿ S S L C ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು ಪಾಸ್ ಆಗಿದ್ದರು ಹೋದ ವರ್ಷದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ, ಬಟ್ ಈಗ ಇಪ್ಪತ್ತೈದರ. ಆದರೆ ಇದಕ್ಕೆ ಶಿಕ್ಷಣ ತಜ್ಞರು ಸೇರಿದಂತೆ ಹಲವರಿಂದ ಭಾರೀ ವಿರೋಧ ವ್ಯಕ್ತವಾಗಿತ್ತು. ಮುಖ್ಯಮಂತ್ರಿ ಸಿದ್ದನ ಸಿದ್ದರಾಮಯ್ಯ ಅವರು ಸಹ ಗರಂ ಆಗಿದ್ದರು. ಅದರ ಪರಿಣಾಮ ಈ ಬಾರಿ S S L C ಪರೀಕ್ಷೆ ಬರೆದಿರುವ ವಿದ್ಯಾರ್ಥಿಗಳ ಮೇಲೆ ಆಗುವ ಸಾಧ್ಯತೆ ಐತೆ. ಹೌದಾ? ಕೆಲವೊಂದು ಪರಿಣಾಮ ಆಗೋದೈತಿ. ಹೋದ ವರ್ಷ ಗ್ರೇಸ್ ಮಾರ್ಕ್ಸ್ ಭಾಳ ಕೊಟ್ಟಿದ್ರು, ಈ ವರ್ಷ ಸ್ವಲ್ಪ ಗ್ರೇಸ್ ಮಾರ್ಕ್ಸ್ ಕಡಿಮೆ ಅದಾವು. ಅವು ಯಾವ್ಯಾವ ಹೆಂಗೆ ಅನ್ನೋದ್ರ ಬಗ್ಗೆ ಇಲ್ಲ ಐತಿ ನೋಡಿರಿ. ಹೌದಾ? ಈ ಬಾರಿ S S L C ಪರೀಕ್ಷೆ ಒಂದಕ್ಕೆ ಎಂಟು ಲಕ್ಷ ತೊಂಬತ್ತಾರು ಸಾವಿರದ ನಾಲ್ಕುನೂರ ನಲವತ್ತೇಳು ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಹದಿನೈದು ಸಾವಿರದ ಎಂಟುನೂರ ಎಂಬತ್ತೊಂದು ಶಾಲೆಗಳ ವಿದ್ಯಾರ್ಥಿಗಳು, ಹದಿನೈದು ಸಾವಿರದ ಎಂಟುನೂರ ಎಂಬತ್ತೊಂದು ಪ್ರೌಢಶಾಲೆ ವಿದ್ಯಾರ್ಥಿಗಳು ಕರ್ನಾಟಕದ ಎರಡು ಸಾವಿರದ ಎಂಟುನೂರ ಹದಿನೆಂಟು ಪರೀಕ್ಷಾ ಕೇಂದ್ರಗಳಲ್ಲಿ S S L C ಪರೀಕ್ಷೆಯನ್ನು ಈ ಬಾರಿ ಬರೆದಿರುತ್ತಾರೆ. ಹೌದಾ? ಆದರೆ S S L C ಪರೀಕ್ಷೆ ವಿದ್ಯಾರ್ಥಿ ಜೀವನದ ಬಹುಮುಖ್ಯ ಘಟ್ಟ ಎಂದು ಹೇಳಲಾಗಿದೆ. ಹೌದು, S S L C ಪರೀಕ್ಷೆ ವಿದ್ಯಾರ್ಥಿ ಜೀವನದ ಬಹುಮುಖ್ಯ ಘಟಕ ಆಗೈತಿ. ಕಳೆದ ಬಾರಿ ನಡೆದ S S L C ಪರೀಕ್ಷೆ ವಿದ್ಯಾರ್ಥಿಗಳು ತುಸು ನಿರಾಳ ಇತ್ತು. ಆದರೆ ಈ ಬಾರಿ ಅದು ಇಲ್ಲ. ಆದರೆ ಇನ್ನು ಪರೀಕ್ಷೆ ಪೂರ್ವವೇ ತಿಳಿಸಲಾಗಿತ್ತು. ಇದನ್ನು ಪರೀಕ್ಷೆ ಪೂರ್ವವೇ ತಿಳಿಸಲಾಗಿತ್ತು ಹೋದ ವರ್ಷ. ಈ ಬಾರಿ S S L C ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು ಮೊದಲಿನಿಂದಲೇ ಇದಕ್ಕೆ ಪೂರ್ವ ಸಿದ್ಧತೆ ನಡೆಸಿದ್ದರು. ಹೌದಾ? ನೀವೆಲ್ಲ ಪೂರ್ವ ಸಿದ್ಧತೆ ನಡೆಸಿ ಭಾಳಷ್ಟು ಪರೀಕ್ಷೆಗಳನ್ನು ನಡೆಸಿ ಶಾಲೆ ಹಂತದಲ್ಲಿ ಪರೀಕ್ಷೆಗಳನ್ನು ರಾಜ್ಯ ಮಟ್ಟದಲ್ಲಿ ಪೂರ್ವ ಪರೀಕ್ಷೆಗಳನ್ನು ನಡೆಸಿದ್ದಾರೆ. ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ಅವನ್ನೆಲ್ಲ ಎದುರಿಸಿ ಈಗ ನಡೆಸ್ಯಾರ, ನೀವು ಪರೀಕ್ಷೆ ಬರೆದಿರಿ. ಆದ್ರೆ ಹೋದ ವರ್ಷ ಏನಾಗಿತ್ತಂದ್ರೆ ಗರಂ ಆಗಿದ್ದ ಸಿ ಎಂ. ಕಳೆದ ಬಾರಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸರ್ಕಾರದ ಗಮನಕ್ಕೂ ತರದಂತೆ ತಾವೇ ಗ್ರೇಸ್ ಮಾರ್ಕ್ಸ್ ನೀಡುವಂತಹ ಮಹತ್ವದ ಕ್ರಮಕ್ಕೆ ಮುಂದಾಗಿದ್ದರು. ಶಿಕ್ಷಣ ಇಲಾಖೆದವರು ತಾವು ಮಾರ್ ಮಾರ್ಕ್ಸ ಕೊಟ್ಬಿಟ್ರು. ಎಲ್ಲ ವಿದ್ಯಾರ್ಥಿಗಳಿಗೆ ಗ್ರೇಸ್ ಮಾರ್ಕ್ಸ್ ಕೊಡಲಾಗಿತ್ತು. ಆದರೆ ಇದಕ್ಕೆ ಶಿಕ್ಷಣ ತಜ್ಞರಿಂದ ವಿರೋಧ ವ್ಯಕ್ತವಾಗಿತ್ತು.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಹ ಗರಂ ಆಗಿದ್ದರು. ಕೂಡಲೇ ಗ್ರೇಸ್ ಮಾರ್ಕ್ಸ್ ರದ್ದು ಮಾಡುವಂತೆ ಸೂಚಲಾಗಿ ಸೂಚಿಸಲಾಗಿತ್ತು. ಇದು ಹೋದ ವರ್ಷದ. ಬಟ್ ಈ ಬಾರಿ ಹೆಂಗೈತೆ ನೋಡ್ರಿ, ಈ ಬಾರಿ ಗ್ರೇಸ್ ಮಾರ್ಕ್ಸ್ ಇರಲ್ಲ. ಅಂದರೆ ಯಾರಿಗೆ ಗ್ರೇಸ್ ಮಾರ್ಕ್ಸ್ ಸಿಗ್ತಾವಪ್ಪ ಅಂದ್ರೆ, ಯಾರ ಕಟಾನ್ ಕಟ್ಟಿ ಪಾಸ್ ಆಗ್ತಿರ್ತಾರಲ್ಲ ಅವ್ರಿಗೊಂದು ಸ್ವಲ್ಪ ಗ್ರೇಸ್ ಮಾರ್ಕ್ಸ್ ಸಿಗುವಂಥ ಸಾಧ್ಯತೆಗಳು ಅದಾವು. ಅದು ಹೆಂಗೆ ಅನ್ನೋದು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲೇ. ಶಿಕ್ಷಣ ಇಲಾಖೆಯು ಕಳೆದ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಿಗೆ ಶೇಕಡ ಹತ್ತರಷ್ಟು ಗ್ರೇಸ್ ಮಾರ್ಕ್ಸ್ ಕೊಟ್ಟಿತ್ತು. ಹೋದ ವರ್ಷ ಹತ್ತು ಮಾರ್ಕ್ಸ್ ಕೊಟ್ಬಿಟ್ರೆ ಆಲ್ಮೋಸ್ಟ್ ಯಾರು ಪಾಸ್ ಆಗಕ್ಕೆ ಕಟಾನ್ ಕಟ್ಟಿದ್ರಲ್ಲ ಅವರಿಗೆ. ಇದರಿಂದ ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಗಳು ಸಹ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದರು. ಆದರೆ ಈ ಬಾರಿ ಕಳೆದ ಬಾರಿಯಂತೆ ಗ್ರೇಸ್ ಮಾರ್ಕ್ಸ್ ಇಲ್ಲ. ಹೌದಾ? ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಸುಧಾರಣೆಗೆ ಪರಿಚಯಿಸಿದ್ದ ಶೇಕಡ ಹತ್ತರಷ್ಟು ಹೆಚ್ಚುವರಿ ಗ್ರೇಸ್ ಮಾಡುವ ಮಾರ್ಕ್ಸ್ ನೀಡುವ ಪದ್ಧತಿಯನ್ನು ಈ ವರ್ಷ ತೆಗೆದು ಹಾಕಲಾಗಿದೆ. ಕರೆಕ್ಟಾ? ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಗ್ರೇಸ್ ಮಾರ್ಕ್ಸ್ ಕೊಡ್ತಿದ್ರು, ಬಟ್ ಈಗಿಲ್ಲ. ಎಲ್ಲಕ್ಕೂ ಕೊಡ್ತಿದ್ರು, ಈಗ ಎಷ್ಟಕ್ಕೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಐತೆ ನೋಡ್ರಿ. ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೂ ಹಿಂದೆ ಇದ್ದಂತೆ ವಿದ್ಯಾರ್ಥಿಗಳು ಉತ್ತೀರ್ಣರಾಗಲು ಕನಿಷ್ಠ ಅಂಕವನ್ನು ಶೇಕಡ ಮೂವತ್ತೈದರಷ್ಟಕ್ಕೆ ನಿಗದಿ ಆಗಿದೆ ಎಂದು ಶಿಕ್ಷಣ ಇಲಾಖೆ ತಿಳಿಸಿದರು. ಆದರೆ ಇಲ್ಲೊಂದು ಗುಡ್ ನ್ಯೂಸ್. ಏನು ಗುಡ್ ನ್ಯೂಸ್ ಐತಿಪ್ಪ? ಯಾರು ಕಟಾನ್ ಕಟ್ಟಿ ಪಾಸ್ ಆಗ್ತಿರ್ತಾರಲ್ಲ ಅವ್ರಿಗೆ ಒಂದು ಸ್ವಲ್ಪ ಪಾಸಿಂಗ್ ಮಾರ್ಕ್ಸ ಎಷ್ಟು ಇರಬೇಕು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲೇ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಪಾಸಿಂಗ್ ಮಾರ್ಕ್ಸ್ ಎಷ್ಟು? ವಿದ್ಯಾರ್ಥಿಗಳು ಶೇಕಡ ಹತ್ತರಷ್ಟು ಎಲ್ಲ ವಿಷಯಗಳಲ್ಲೂ ಗ್ರೇಸ್ ಮಾರ್ಕ್ಸ್ ಇರಲ್ಲ. ಎಲ್ಲ ವಿಷಯದಾಗ ಹತ್ತು ಹತ್ತು ಮಾರ್ಕ್ಸ್ ಗ್ರೇಸ್ ಕೊಡೋಕ್ಕೆ ಸಾಧ್ಯ ಇಲ್ಲ. ಕೇವಲ ಕೆಲವೇ ಮಾರ್ಕ್ಸ್ಗಳಿಂದ ಫೇಲ್ ಆಗುವ ಸಾಧ್ಯತೆ ಇರುವ ವಿದ್ಯಾರ್ಥಿಗಳು ಈ ಬಾರಿ ಗುಡ್ ನ್ಯೂಸ್ ಇರಲಿದೆ. ಹಂಗಾರೆ ಸ್ವಲ್ಪ ಯಾರೋ ಕಟಾನ್ ಕಟ್ಟಿ ಒಳಗೆ ಫೇಲ್ ಆಗ್ತಿರ್ತಾರಲ್ಲ ಅವ್ರಿಗೆ ಒಂದು ಸ್ವಲ್ಪ ಗುಡ್ ನ್ಯೂಸ್ ಐತಿ. ಎಂದಿನಂತೆ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲೂ ಗರಿಷ್ಠ ಮೂರು ವಿಷಯಗಳಿಗೆ ಶೇಕಡ ಹತ್ತರಷ್ಟು ಗ್ರೇಸ್ ಮಾರ್ಕ್ಸ್ ನೀಡುವ ಪದ್ಧತಿ ಮುಂದುವರಿಯಲಿದೆ. ನೋಡಿರಿ, ಅಂದರೆ ನೀವು ಮೂರು ವಿಷಯ ಒಳಗೆ ಪಾಸಾಗಿ ಇನ್ನು ಮೂರು ವಿಷಯ ಒಳಗೆ ಸ್ವಲ್ಪ ಒಂದು ಹತ್ತು ಶೇಕಡ ಹತ್ತು ಪರ್ಸೆಂಟೇಜ್ ಒಳಗೆ ನೀವು ಏನಾರ ಮಾರ್ಕ್ಸ್ ಒಳಗೆ ಫೇಲ್ ಆಗುವಂಥ ಪ ಇತ್ತಪ್ಪ ಅಂದ್ರೆ ನಿಮ್ಗೆ ಮೂರು ವಿಷಯ ಒಳಗೆ ಒಂದು ಶೇಕಡ ಹತ್ತರಷ್ಟು ಗ್ರೇಸ್ ಮಾರ್ಕ್ಸ್ ನೀಡಿ ಅವು ಮೂರು ವಿಷಯ ಪಾಸ್ ಆಗುವಂಥ ಸಾಧ್ಯತೆ ಕೊಟ್ಟಿದ್ದಾರೆ. ಇದರಿಂದ ಕಳೆದ ಬಾರಿ ಒಟ್ಟಾರೆ ಶೇಕಡ ಇಪ್ಪತ್ತರಷ್ಟು ಗ್ರೇಸ್ ಅಂಕ ನೀಡುವ ಬದಲಿಗೆ ಈ ಬಾರಿ ಶೇಕಡ ಹತ್ತರಕ್ಕೆ ಸೀಮಿತಲಾಗಿ ಸೀಮಿತವಾಗಿದೆ ಅಂತ ಹೇಳಲಾಗಿದೆ. ಹೌದಾ? ಹಾಗಾದ್ರೆ ಏನಿದ್ರ ಅರ್ಥ ಆಗ ಆಗದೈತೆ? ಮೂರು ವಿಷಯಗಳು ನೀವು ಮೂವತ್ತೈದು ಮಾರ್ಕ್ಸ್ ಶೇಕಡ ಮೂವತ್ತೈದು ಮಾರ್ಕ್ಸ್ ತೊಗೊಳಕ ಬೇಕು. ಇನ್ನು ಮೂರು ವಿಷಯಗಳಲ್ಲಿ ಏನಾದರೂ ಇಪ್ಪತ್ತೈದಕ್ಕಿಂತ ಹೆಚ್ಚು ಶೇಕಡ ಇಪ್ಪತ್ತೈದಕ್ಕಿಂತ ಹೆಚ್ಚು ತೊಗೊಂಡಿದ್ರೆ ಆ ಮೂರು ವಿಷಯಗಳಲ್ಲಿ ಇನ್ನೂ ಹತ್ತು ಹತ್ತು ಶೇಕಡ ಹತ್ತರಷ್ಟು ಗ್ರೇಸ್ ಮಾರ್ಕ್ಸ್ ಕೊಟ್ಟು ನಿಮ್ಗೆ ಏನು ಮಾಡ್ಬೋದು, ಪಾಸ ಮಾಡಬಹುದು ಅಂತ ಇಲ್ಲಿ ಹೇಳಲಾಗೈತಿ. ಹೌದಾ? ಖರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಲಿಖಿತ ಪರೀಕ್ಷೆಯಲ್ಲಿ ಪ್ರಥಮ ಭಾಷೆಯಲ್ಲಿ ಮೂವತ್ತೈದು ಅಂಕಗಳನ್ನು ಪಡೆಯಲೇಬೇಕು. ಹಂಗಾರೆ ಪ್ರಥಮ ಭಾಷೆ ಯಾವ್ಯಾವ್ದೈತಿ ನೋಡ್ರಿ ನಿಮ್ಗೆ. ಒಬ್ಬರು ಇಂಗ್ಲೀಷ್ ಮೀಡಿಯಮ್ದವ್ರಿಗೆ ಇಂಗ್ಲೀಷ್ ಇರ್ತೈತಿ, ಕನ್ನಡ ಮೀಡಿಯಮ್ದವ್ರಿಗೆ ಕನ್ನಡ ಇರ್ತೈತಿ. ಒಬ್ರು ಮತ್ತೆ ಬೇರೆ ಪ್ರಥಮ ಭಾಷೆ ಬೇರೆ ತೊಗೊಂಡಿರ್ತಾರೆ, ಅವರಿಗೆ ಶೇಕಡ ಮೂವತ್ತು ಸಾರಿ ಮೂವತ್ತೈದು ಅಂಕ ಮಾರ್ಕ್ಸ್ ತೊಗೊಳ್ಳಲೇಬೇಕು. ಹೌದಾ? ಇನ್ನುಳಿದ ವಿಷಯಗಳಲ್ಲಿ ವಿದ್ಯಾರ್ಥಿಗಳು ಲಿಖಿತ ಪರೀಕ್ಷೆಯಲ್ಲಿ ಇಪ್ಪತ್ತೆಂಟು ಅಂಕಗಳನ್ನು ಪಡೆಯಲೇಬೇಕು. ಇಪ್ಪತ್ತೆಂಟು ಅಂಕ ಪಡೆಯಲೇಬೇಕು. ಆಂತರಿಕ ಅಂಕಗಳೊಂದಿಗೆ ವಿದ್ಯಾರ್ಥಿಯು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಲು ಮೂವತ್ತೈದು ಅಂಕಗಳನ್ನು ಗಳಿಸಲೇಬೇಕು. ವಿದ್ಯಾರ್ಥಿಯು ಮೂರು ವಿಷಯಗಳಲ್ಲಿ ಅನುತ್ತೀರ್ಣರಾದರೆ ಅನುತ್ತೀರ್ಣಾಗದರೆ ಅನುತ್ತೀರ್ಣವಾದರೆ ಹತ್ತು ಶೇಕಡ ಗ್ರೇಸ್ ನಾವೇನು ಅಂಕಗಳನ್ನು ನೀಡುವ ಮೂಲಕ ಅವನು ಅಥವಾ ಅವಳನ್ನು ಏನು ಮಾಡ್ಬೋದು, ಉತ್ತೀರ್ಣನಾಗಲು ಕನಿಷ್ಠ ಅಂಕವನ್ನು ಎರಡುನೂರ ಹತ್ತೊಂಬತ್ತೇ ದಾಟಿದರೆ ಗ್ರೇಸ್ ಅಂಕ ಸಿಗಲಿದೆ. ಕನಿಷ್ಠ ಎರಡುನೂರ ಹತ್ತೊಂಬತ್ತು ಅಂಕ ಇರಬೇಕು. ಅವರಿಗೆ ಹತ್ತು ಪ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಏನು ಮಾಡ್ತಾರೋ ಪಾಸ್ ಮಾಡುವಂಥ ಅಂತ ಅಂಶ ಇದ್ರಾಗ ಐತಿ, ಹೌದಾ? ಹಂಗಾರೆ ಕೆಲವರಿಗೆ ಗುಡ್ ನ್ಯೂಸ್ ಅಂದ್ರೆ ಯಾರು ಕಟಾನ್ ಕಟ್ಟಿ ಪಾಸ್ ಆಗ್ಬೇಕು ಅನ್ನೋರು ಇರ್ತಾರಲ್ಲ, ಅಂಥವ್ರಿಗೆ ಸ್ವಲ್ಪ ಒಂದು ಮೂರು ಪರೀಕ್ಷೆ ಒಳಗೆ ಅವರಿಗೆ ಶೇಕಡ ಹತ್ತರಷ್ಟು ಗ್ರೇಸ್ ಮಾರ್ಕ್ಸ ಸಿಗುವ ಸಾಧ್ಯತೆಗಳೈತೆ. ಧನ್ಯವಾದಗಳು.